ಹಲೋ ಎವ್ರಿವನ್, ನಲವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ರೂಟ್ ಐದು ಮೈನಸ್ ಏಳು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ನಮಗೆ ರೂಟ್ ಐದು ಮತ್ ಮೈನಸ್ ಏಳು ಅನ್ನುವಂತಹ ಒಂದು ಸಂಖ್ಯೆಯನ್ನ ಕೊಟ್ಟು ಇದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ನಾವು ಇದರ ವಿಲೋಮವನ್ನ ಊಹೆ ಮಾಡಿಕೊಂಡು, ಅಂದ್ರೆ ರೂಟ್ ಐದು ಮೈನಸ್ ಏಳು ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದನ್ನ ಊಹೆಯಾಗಿಟ್ಕೊಂಡು ಇದನ್ನ ಸಾಧಿಸ್ತಾ ಹೋಗ್ಬೇಕು. ಈ ಕೊಟ್ಟಿರುವಂತಹ ಸಂಖ್ಯೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ಅರ್ಥ ಏನು ಮಕ್ಕಳೇ? ನಾವಿದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರಿಬಹುದು ಅಥವಾ ಎ ಬೈ ಬಿ ರೂಪದಲ್ಲಿ ಬರಿಬಹುದು. ಎ ಬೈ ಬಿ ಅಂತ ತಗೊಂಡ್ರೆ ರೂಟ್ ಐದು ಮೈನಸ್ ಏಳು ಸಮ ಎ ಬೈ ಬಿ. ಇಲ್ಲಿ ಎ ಮತ್ತೆ ಬಿಗಳು ಪೂರ್ಣಾಂಕಗಳಾಗಿರತ್ತೆ, ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರತ್ತೆ. ಎ ಮತ್ತೆ ಬಿಗಳು ಪೂರ್ಣಾಂಕ ಹಾಗೇನೆ ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರತ್ತೆ. ಈಗ ನಾವು ಎರಡೂ ಭಾಗಕ್ಕೆ ಏಳನ್ನ ಕೂಡಿಸಿದಾಗ, ಸಂಖ್ಯೆ ಏಳನ್ನ ಎರಡೂ ಭಾಗಕ್ಕೆ ಕೂಡಿಸಿದಾಗ, ಇದನ್ನ ಒಂದು ಸಮೀಕರಣ ಅಂತ ತಗೊಂಡ್ರೆ ಸಮೀಕರಣ ಒಂದರ ಎರಡೂ ಭಾಗಕ್ಕೆ ನಾವು ಏಳನ್ನ ಕೂಡಿಸಿದಾಗ ನಮ್ಗೆ ಉತ್ತರ ಏನ್ ಸಿಗತ್ತೆ? ರೂಟ್ I ಐದು ಮೈನಸ್ ಏಳು ಪ್ಲಸ್ ಏಳು. ಯಾಕಂದ್ರೆ ನಾವು ಎರಡೂ ಭಾಗಕ್ಕೆ ಕೂಡಿಸ್ಬೇಕು, ನಾವು ಒಂದೇ ಭಾಗಕ್ಕೆ ಕೂಡಿಸೋದು ಸಾಧ್ಯ ಇಲ್ಲ. So A plus B plus seven ಅನ್ನೋದನ್ನ ನಾವು ಬಲಭಾಗದಲ್ಲಿ ನೋಡಬಹುದು. ಇಲ್ಲಿ ನೀವು ಗಮನಿಸಿದ್ರೆ ಒಂದು ಮೈನಸ್ ಏಳಿದೆ, ಇನ್ನೊಂದು ಪ್ಲಸ್ ಏಳಿದೆ, ಹಾಗಾಗಿ ಇದೆರಡು ಕ್ಯಾನ್ಸಲ್ ಆಗಿ ಹೋಗತ್ತೆ. ರೂಟ್ ಐದು ಸಮ ಎ ಬೈ ಬಿ ಪ್ಲಸ್ ಏಳು ಅನ್ನೋದನ್ನ ನೋಡಬಹುದು. ಹಾಗೆ ಇಲ್ಲಿ ಲಸಾಅವನ್ನ ತಗೊಂಡ್ರೆ ಮಕ್ಕಳೇ, ರೂಟ್ ಐದು ಸಮ ಎ ಪ್ಲಸ್ ಏಳು ಬಿ ಬೈ ಬಿ ಅನ್ನೋದನ್ನ ನಾವು ನೋಡಬಹುದು. ಹಾಗೆ ಈ ಸಂಖ್ಯೆ ಏನಾಗಿದೆ? ಎ ಪ್ಲಸ್ ಏಳು ಬಿ ಬೈ ಬಿ ಏನಿದು ಒಂದು ಅಭಾ ಭಾಗಲಬ್ಧ ಸಂಖ್ಯೆ ಅಲ್ವಾ? ಅಂದ್ರೆ ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ನಾವು ಬರ್ದಿರೋದಕ್ಕೆ ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ರೆ ನಮಗ್ ಗೊತ್ತಿದೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದು ನಮ್ಗೆ ಈಗಾಗ್ಲೇ ಗೊತ್ತಿದೆ. ಯಾಕಂದ್ರೆ ನಾವು ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಭಾ ಅಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ರೆ ನಮ್ಗೆ ಬಲಭಾಗದಲ್ಲಿರೋದು ಅಂದ್ರೆ ಎ ಪ್ಲಸ್ ಏಳು ಬಿ ಬೈ ಬಿ ಭಾಗಲಬ್ಧ ಸಂಖ್ಯೆ ಆಗಿದೆ ಅಲ್ವಾ? ನಾವು ಒಂದು ಅಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆಗೆ ಸಮ ಅಂತ ಬರೆಯೋದಿಕ್ಕೆ ಸಾಧ್ಯ ಇದೆಯಾ? ನಾವು ಯಾವಾಗ್ಲೂ ಆ ಥರ ಬರೆಯೋದಿಕ್ಕೆ ಸಾಧ್ಯ ಇಲ್ಲದೆ ಇರೋ ಕಾರಣ ನಾವಿಲ್ಲಿ ಏನು ಊಹೆಯನ್ನ ತಗೊಂಡಿದೀವೋ ಅದು ತಪ್ಪು ಅನ್ನೋದು ನಮ್ಗಿಲ್ಲಿ ಗೊತ್ತಾಗತ್ತೆ. ನಮ್ಮ ಊಹೆ ಏನಾಗಿದೆ? ತಪ್ಪಾಗಿದೆ. ಊಹೆ ತಪ್ಪಾಗಿದೆ ಅಂದ್ರೆ ಅರ್ಥ ಏನು? ನಾವು ಊಹೆ ತಗೊಂಡಿರೋದು ರೂಟ್ ಐದು ಮೈನಸ್ ಏಳು ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದನ್ನ ನಾವು ಊಹೆಯಾಗಿ ತಗೊಂಡಿದ್ವಿ. ಸೊ ನಮ್ಮ ಊಹೆ ತಪ್ಪು ಅನ್ನೋದು ಕೂಡ ಇಲ್ಲಿ ಸಾಧನೆ ಆಗಿದೆ. ಹಾಗಾಗಿ ರೂಟ್ ಐದು ಮೈನಸ್ ಏಳು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ.